ಸೊ ಇವತ್ತು ನನ್ನ ಬರ್ತಡೇ ಶಾಪಿಂಗ್ ವ್ಲಾಗ್ನ ಮಾಡ್ತಾ ಇದ್ವಿ. ಸೊ ಗೋಲ್ಡ್ ಕೊಡಿಸ್ತೀಯಾ?
ನೀನೇ ಗೋಲ್ಡ್ ಅಲ್ಲ,
<laughs> ಇದಕ್ಕೆ
ವೈಟ್ ಗೋಲ್ಡಲ್ಲಿ ಮಾಡಿರೋದು ಎಲ್ಲ ಕೊಡಿಸ್ತೀನಿ.
ಯಾವ್ದದು white gold?
Cotton.
I need some T shirts, everything. Let it hope ನನಗೆ ಸಿಗುತ್ತೆ ಬೇಕಾಗಿರೋದು ಅಂತ. ಯಾವುದು ಬರೀ ಇಂಥದ್ದೇ ತೋರಿಸ್ತಾರೆ ನನಗೆ, ಬರೀ ಇಂಥದ್ದೇ. ಸಿ, ಆ ಸ್ಕ್ರೀನ್ ಬಟ್ಟೆ ಇದ್ದಂಗೆ ಐತದು. Yeah, we choose to go for Shiv Sagar. So ಇಲ್ಲಿ ಹೋಗಿ ಎಕ್ಸ್ಪ್ಲೋರ್ ಮಾಡೋಣ ಬನ್ನಿ. ಬೀಳುತ್ತೆ ಬೀಳುತ್ತೆ. Done with it. Hello, welcome back to Vidhya shree vlogs. So ಇವತ್ತು ನನ್ನ ಬರ್ತಡೇ ಶಾಪಿಂಗ್ ವ್ಲಾಗ್ನ ಮಾಡ್ತಾ ಇದ್ವಿ. ಸೊ ಬರ್ತಡೇ ಶಾಪಿಂಗ್ ಬಂದಿದ್ದೀವಿ. ಸೊ ನಾವು ಬಂದಿರೋದು ಮಂತ್ರಿ ಮಾಲ್ಗೆ. ಸೊ ಹಾಗೆ ಸ್ವಲ್ಪ ಕೆಲಸ ಇತ್ತಂತ ಚಂದು ಕೂಡ ಮೀಟ್ ಆದ್ರು ನನ್ನ, ಹಾಗೆ ಬಂದಿದ್ದೀನಿ. ಆ್ಯಂಡ್ ಎಷ್ಟೊಂದು ಆಫರ್ಸ್ ಎಲ್ಲ ಇದೆ. ಸೊ ನೋಡೋಣ ಎಲ್ಲಿ ತೊಗೊಬೇಕು, ಯಾವ ಥರ ತೊಗೊಬೇಕು, ಯಾವ ಟೈಪ್ ತೊಗೊಬೇಕು ಅಂತಲೂ ಗೊತ್ತಿಲ್ಲ. So let we plan and ತಗೊಳೋಣ ಈಗ. So let start the video. So first coffee ಕುಡಿತಾ ಶಾಪಿಂಗ್ ಶುರು ಮಾಡೋಣ ಅಂತ ಅಂದ್ಕೊಂಡು ನಾವು ಮಂತ್ರಿ ಮಾಲ್ ಅಂಡರ್ಗ್ರೌಂಡಲ್ಲಿರೋ ಕಲ್ಮನಿ ಕಾಫೀಸ್ಗೆ ಬಂದ್ವಿ. ಸೊ ಇದು ಈವ್ನಿಂಗ್ ಆಗಿರೋದ್ರಿಂದ coffee is a must for Chandu. So ಹಾಗಾಗಿ ಬಂದಿದ್ದೀವಿ. ಅದ್ರ ಜೊತೆ ಆಲ್ಮಂಡ್ ಕುಕ್ಕಿ. ಸೊ ಮ್ಯಾಕ್ಸ್ ಇಲ್ಲೇ ಇರೋದ್ರಿಂದ ಮ್ಯಾಕ್ಸಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ್ಯಾವ ಥರ ಲೈಕ್ ಯಾವ ಥರ ಡಿಸೈನ್ಸ್ ಇದೆ ಈ ಸಲ ಅಂತ ನೋಡ್ಬಿಟ್ಟು ಆಮೇಲೆ ಮೇಲೆ ಹೋಗೋದು. ಚಂದು ಅವ್ರು ಏನು ಕೊಡಿಸ್ತಾರೆ ಅಂತನೂ ಗೊತ್ತಿಲ್ಲ ಬರ್ಡೇಗೆ. ಸೊ ಚಂದು, ಗೋಲ್ಡ್ ಕೊಡಿಸ್ತೀಯಾ?
ಹ್ಞೂ ನೀನೇ ಗೋಲ್ಡ್ ಅಲ್ಲ,
ಗೋಲ್ಡ್ ಕೊಡಿಸ್ತೀಯಾ? ಇದಕ್ಕೇನು ಕಡಿಮೆ ಇಲ್ಲ. ಗೋಲ್ಡ್ ಕೊಡಿಸ್ತೀಯಾ ಅಂದ್ರೆ ನೀನೇ ಗೋಲ್ಡ್ ಅಲ್ವಾ ಅಂತೆ. ಪ್ಲೀಸ್ ಗೋಲ್ಡ್.
ಗೋಲ್ಡ್ ಗೊತ್ತಾ?
ನಂಗೇನು ಬೇಡ.
White gold.
ಇಲ್ಲ, ಗೊತ್ತಿಲ್ಲ.
ವೈಟ್ ಗೋಲ್ಡಲ್ಲಿ ಮಾಡಿರೋದು ಎಲ್ಲ ಕೊಡಿಸ್ತೀನಿ.
ಯಾವ್ದದು ವೈಟ್ ಗೋಲ್ಡ್?
ಕಾಟನ್.
ನೋಡೋಣ ಏನು ಪ್ಲ್ಯಾನ್ಸ್ ಇದೆ ಅಂತ ಇನ್ನೂ ಗೊತ್ತಿಲ್ಲ. ಕಾಫಿ ಕುಡಿತಾ let's start the vlog. So let's get started here. ಮ್ಯಾಕ್ಸಲ್ಲಿ ಏನೇನು ಆಫರ್ಸ್ ಇರುತ್ತೆ ಅಂತ ನೋಡೋಣ. ಏನೋ ಅಂಡರ್ ಫೋರ್ ನೈಂಟಿ ನೈನ್ ಅಂತ ಹಾಕಿದ್ದಾರೆ. So let's start. I need some T shirts, everything. Let we hope ನನಗೆ ಸಿಗುತ್ತೆ ಬೇಕಾಗಿರೋದು ಅಂತ. ಒಳಗಡೆ ವೀಡಿಯೋಸು ಫೋಟೋಸು ಏನೂ ಅಲೋ ಮಾಡಲಿಲ್ಲ, ಆದರೂ ಒಂದಷ್ಟು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಸೊ ಒಂದಷ್ಟು ಟೀ ಶರ್ಟ್ಸು, ಒಂದಷ್ಟು ಪ್ಯಾಂಟ್ಸು ಎಲ್ಲ ತೊಗೊಬೇಕಿತ್ತು. ಫೈನಲಿ ಶಾಪಿಂಗ್ ಮುಗಿತಾ ಬಂದಿದೆ. ಆ್ಯಂಡ್ ಅವ್ರು ಯಾರೂ ಸೆಕ್ಯೂರಿಟೀಸ್ ನೋಡದೇ ಇರುವಾಗ ನಾನು ಒಂದಷ್ಟು ವೀಡಿಯೋ ಕೂಡ ಮಾಡ್ಕೊಂಬಿಟ್ಟೆ ಅಲ್ಲೇ ಒಳಗಡೆ. ಫೈನಲಿ ಶಾಪಿಂಗ್ ಮುಗೀತು. ಸೊ ನೆಕ್ಸ್ಟ್ ಎಲ್ಲಿಗೆ?
ನೆಕ್ಸ್ಟು
ಸೊ ಒಳಗಡೆ ಎಲ್ಲ ಫೋಟೋ ಆರ್ ವಿಡಿಯೋಸ್ ಅಲೋ ಮಾಡಲಿಲ್ಲ ಅವರು ಫೋಟೋಸ್ ತೆಕ್ಕೊಳೋದಕ್ಕೆ. ಅದಕ್ಕಾಗಿ ಹೊರಗಡೆ ಬಂದು ಶುರು ಮಾಡಿದ್ದೀನಿ. ಸೊ ಒಂದಷ್ಟು ಶಾಪಿಂಗ್ ಮಾಡಿದ್ದೀನಿ.
London bus, London bus, London bus.
London bus ಸಖತ್ತಾಗಿದೆ. ಆ್ಯಂಡ್ ಎಸ್, ಮನೆಗೆ ಹೋಗಿ ಎಲ್ಲ ರಿವೀಲ್ ಮಾಡ್ತೀನಿ, ಏನೇನು ತಗೊಂಡಿದ್ದೀನಿ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಹಾಂ, ಎಸ್, let's go. Next ಎಲ್ಲಿಗೆ ಗೊತ್ತಿಲ್ಲ, ಎಲ್ಲಿಗೆ. ಟೈಮ್ ಎಷ್ಟಾಯಿತು?
ಹಾಂ, ವಿದ್ಯಾದ ಶೋ.
ಹೊಸ ಹೊಸ ಶಾಪ್ಸ್ ಎಲ್ಲ ಬಂದ್ಬಿಟ್ಟಿದೆ, ಶೋ ಆಫ್ ಅಂತ. What's time?
ಏಳು ಗಂಟೆ ಐವತ್ತು ನಿಮಿಷ.
Almost seven o'clock ಆಯಿತು. ಸೆವೆನ್ ಓ ಕ್ಲಾಕ್ ಇನ್ನು ಟೆನ್ ಮಿನಿಟ್ಸ್ ಇದೆ. ಸೊ ಈಗ ಶೂ ತೊಗೊಳೋಣ ಅಂತ ಇದ್ದೀನಿ ಬರ್ಡೇಗೆ. ಬರ್ಡೇಗೆ ಅಂತಲ್ಲ, I need a shoes. So ನೋಡೋಣ ಏನು ಮಾಡ್ತಾರೆ ಯಜಮಾನ್ರು, ಕೊಡಿಸ್ತಾರೋ ಇಲ್ವೋ ಅಂತ ನೋಡೋಣ.
ನೆಕ್ಸ್ಟ್ ನಾವು ಹೋಗಿದ್ದು ಟ್ರೆಂಡ್ಸ್ ಫುಟ್ವೇರ್ಗೆ. ಸೊ ಅಲ್ಲೇ ಇತ್ತು ಶಾಪಿಂಗ್ ಕೂಡ, ಅಲ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು ಶೂಸ್ ಬೇಕಾಗಿತ್ತು ಅಂತ ಹೋಗ್ತಾ ಇದ್ದೀನಿ. ಸೊ ಒಂದು ಫಿಫ್ಟಿ ಪರ್ಸೆಂಟ್ ಸೇಲ್ಸ್ ಎಲ್ಲ ನಡೀತಾ ಇತ್ತು. ಸೊ ತುಂಬ ಒಳ್ಳೆ ಕಲೆಕ್ಷನ್ಸ್ ಕೂಡ ಇತ್ತು ಅಂತ ಹೇಳ್ಬಿಟ್ಟು ಹೋಗಿದ್ದೀವಿ. ಆ್ಯಂಡ್ ನಮಗೆ ಬೇಕಾಗಿರೋದಂತ ಸಿಗುತ್ತಾ ಇಲ್ಲ ನೋಡೋಣ ಬನ್ನಿ. ನನಗೆ ಬೇಕಾಗಿರೋದು ಶೂಸ್ ಆಗಿರೋದ್ರಿಂದ ಶೂಸಲ್ಲೇ ನೋಡ್ತಾ ಇದ್ದೆ. ಆ್ಯಂಡ್ ಒಂದು ರೇಂಜಲ್ಲಿ ನಮ್ಮ ರೇಂಜ್ ಒಂದು ಸೆಟ್ ಮಾಡ್ಕೊಂಡಿರ್ತೀವಲ್ಲ, ಸೊ ಆ ರೇಂಜಲ್ಲೇ ಬೇಕಾಗಿತ್ತು.
Oh
ಸೊ ಆದ್ದರಿಂದ ನಾನು ಲೀ ಕೂಪರ್ ಅವ್ರದ್ದು ಶೂಸ್ನ ನೋಡ್ತಾ ಇದ್ದೀನಿ.
yeah, it's loose.
ಬಟ್ ನನಗೆ ಕಲರ್ಸ್ ಅಷ್ಟೊಂದು ಇಷ್ಟ ಆಗಲಿಲ್ಲ. ಲೈಕ್ ಇಷ್ಟ ಆಗಲಿಲ್ಲ ಅಂದರೆ ಸ್ಯಾಟಿಸ್ಫ್ಯಾಕ್ಷನ್ ಇರಲಿಲ್ಲ. ಸೊ ಹಾಗಾಗಿ ಕಲರ್ಸ್ ಕಲರ್ಸ್ನ ಟ್ರೈ ಮಾಡ್ತಿದ್ದೆ. ನಂಗೆ ತುಂಬ ಪ್ಲೇನ್ ವೈಟ್ ಬೇಕಾಗಿತ್ತು, ಬಟ್ ಚಂದು ಅವ್ರಿಗೆ ವೈಟ್ ಬೇಡ ಅಂತ ಅವರು ಹೇಳ್ತಾಯಿದ್ರು. ಸೊ ಹಾಗಾಗಿ ಅವರ ರೆಕಮೆಂಡೇಷನ್ ಮೇಲೆ ನಾನು ಈ ಕಲರ್ಸ್ನೆಲ್ಲ ಟ್ರೈ ಮಾಡ್ತಾ ಇದ್ದೀನಿ.
Suits man. Choti
ಓಯ್.
is my favourite shoes, Lee Cooper.
And ತುಂಬ ಒಳ್ಳೆ ಬ್ರ್ಯಾಂಡೆಡ್ ಕಲೆಕ್ಷನ್ಸ್ ಅಂತೂ ಸಖತ್ತಾಗಿತ್ತು. ಆ್ಯಂಡ್ ಎಲ್ಲದ್ರ ಮೇಲೇನೂ ಫಿಫ್ಟಿ ಪರ್ಸೆಂಟ್ ಇರಲಿಲ್ಲ ಅಲ್ಲಿ. ಸೊ ಒಂದಷ್ಟು ಸೆಲೆಕ್ಟಿವ್ ಪ್ರಾಡಕ್ಟ್ಸ್ ಮೇಲೆ ಮಾತ್ರ ಫಿಫ್ಟಿ ಪರ್ಸೆಂಟ್ ಇರೋದು. ಸೊ ನೀವು ಹೋಗಿ ಮಂತ್ರಿ ಮಾಲಲ್ಲಿ ಚೆಕ್ಔಟ್ ಮಾಡ್ಬೋದು.
ಇದೆಲ್ಲ ಫಿಫ್ಟಿ ಪರ್ಸೆಂಟ್ ಆಫ್ ಇದೆ.
ಆ್ಯಂಡ್ ನನಗೆ ಈ ಥರ ಸ್ಲಿಪ್ಪರ್ಸ್ ಎಲ್ಲ ಅಷ್ಟೊಂದು ಇಷ್ಟ ಆಗಲ್ಲ.
ಬಟ್
ನಾನು ಜಾಸ್ತಿ ಪ್ರಿಫರಬಲ್ ಮಾಡೋದು ಶೂಸೇನೆ.
ಫಿಫ್ಟಿ ಪರ್ಸೆಂಟ್ ಸೇಲ್ ಇದೆ.
ಆ್ಯಂಡ್ ನಾನು ವೆರೈಟೀಸ್ ಆಫ್ ಶೂಸ್ನ ತೊಗೊತೀನಿ. ನಾನು ಒಂಥರ ಹುಚ್ಚಿ ಶೂಸ್ ಮೇಲೆ.
ಎಲ್ಲಾನು ಫಿಫ್ಟಿ ಪರ್ಸೆಂಟ್ ಅಲ್ಲ, ಒಂದು ಫಾರ್ಟಿ ಪರ್ಸೆಂಟ್, ಒಂದು ತರ್ಟಿ ಪರ್ಸೆಂಟ್, ಒಂದು ಟೆನ್ ಪರ್ಸೆಂಟ್.
ಸ್ಲಿಪ್ಪರ್ಸ್ ರೇರಾಗಿ ಯೂಸ್ ಮಾಡೋದು. ಸೊ ನೋಡಿ, ಈ ಥರ ಕಲೆಕ್ಷನ್ಸ್ ಮೇಲೆಲ್ಲ ಫಿಫ್ಟಿ ಪರ್ಸೆಂಟ್ ಆಫರ್ ಇದೆ.
ಬಟ್ ಯಾವುದು ಅಷ್ಟು ಚೆನ್ನಾಗಿಲ್ಲ.
ಆ್ಯಂಡ್ ಚಂದು ಅವ್ರು ಕೂಡ ಅವರು ಕೂಡ ನೋಡ್ತಾ ಇದ್ರು.
On go searching for the shoes.
So ಅಲ್ಲಿ ಬೈ ಟು ಗೆಟ್ ಒನ್ ಅಂತ ಎಲ್ಲ ಆಫರ್ಸ್ ನಡೀತಾ ಇತ್ತು. So buy two get one ಅಂದರೆ ಇಬ್ಬರು ಬಾಯ್ಸ್ ಬಂದಿದ್ದರೆ ಅವರಿಗೆ ಒಂದು ಸ್ವಲ್ಪ ಹೆಲ್ಪ್ ಆಗ್ತಿತ್ತು. ಬಟ್ ಬರೀ ಗರ್ಲ್ಸ್ ಬಾಯ್ಸ್ಗೆ ಅಂದರೆ ಅದು doesn't Workout, ಅದು ಎಲ್ಲ ವರ್ಕೌಟ್ ಆಗಲ್ಲ.
ಯಾವುದಿದು? Grey rabbit. Yes.
ಆ್ಯಂಡ್ ಒಳ್ಳೆ quality of men's and women's collections ಕೂಡ Different ಡಿಫ್ರೆಂಟಾಗಿ ಕೂಡ ಚೆನ್ನಾಗಿತ್ತು.
What's the price?
ಆ್ಯಂಡ್ ನನಗೆ ಜಾಸ್ತಿ ಕಣ್ಣು ಹೋಗೋದೇ white colour, plain white colour ಮೇಲೆ.
Six thousand.
ಸೊ ಒಂದಷ್ಟು ಎಲ್ಲ ತೊಗೊಂಡಿದ್ದೀನಿ.
Finally ಒಂದು ಶೂ ಸೆಲೆಕ್ಟ್ ಮಾಡಿದ್ದೀವಿ.
ಆ್ಯಂಡ್ ನಿಮಗೂ ಕೂಡ ಅದನ್ನು ಶೇರ್ ಮಾಡ್ತೀನಿ.
ಒಂದು ಕೂಪನ್ ಸಿಕ್ತು ಶಾಪಿಂಗ್ ಮಾಡಿದ್ದಕ್ಕೆ ಇಲ್ಲಿಂದ. ಬರೀ ಫುಟ್ವೇರ್ಸ್ ಆ್ಯಂಡ್ ಒನ್ ಬರ್ಗರ್, ಏನು ಬಿಗ್ಗರ್ಸ್ ಬರ್ಗರಲ್ಲಿ ಫಾರ್ಟಿ ಪರ್ಸೆಂಟ್ ಆಫ್ ಇದೆ.
ಫಾರ್ಟಿ
ಫೋರ್ಟಿ ಪರ್ಸೆಂಟ್ ಆಫ್ ಇದೆ.
ಬಿಗ್ಗೆಸ್ಟ್ ಬರ್ಗರ್.
ಹಾಂ, ಸೊ ಟ್ರೆಂಡ್ಸಲ್ಲಿ ಸಿಕ್ಕಿದೆ, ಪ್ಲೇ ಪೇಲೆಸ್ಸಲ್ಲಿ ಸಿಕ್ಕಿದೆ. ಸೊ ಈಗ ಚಂದು ಅವ್ರಿಗೆ ಏನಾದ್ರು ಪರ್ಚೇಸ್ ಮಾಡೋಣ, ಈ ಆಫರ್ನ ಯಾಕೆ ಸುಮ್ಮನೆ ಬಿಡೋದು ಅಂತ ಅಂದ್ಕೊಂಡಿದ್ದೀನಿ. Let we go let's go in for Trends ನಾವು.
ಹ್ಞೂ, ಈಗ ತಾನೇ ಬಂದ್ವಲ್ಲ ರೋಡ್.
ಏಯ್, ಟ್ರೆಂಡ್ಸ್ ನಾವು ಫುಟ್ವೇರ್ ಹೋಗಿದ್ದಿದ್ದು,
ಅಲ್ಲಿ ಆಗೋರ್ ಫ್ರೆಂಡ್ಸ್ಗೆ ಹೋಗಿ.
ಮ್ಯಾಕ್ಸಿಗೆ ಹೋಗಿದ್ದಿದ್ದು.
ಮ್ಯಾಕ್ಸಲ್ಲಿ ನಾನು ಟೀ ಶರ್ಟ್ಸ್ ಎಲ್ಲ ತೊಗೊಂಡಿದ್ದೆ, ಬಟ್ ಒಂದು ಪರ್ಟಿಕ್ಯುಲರ್ ಡ್ರೆಸ್ ಅಂತ ನನಗೆ ಸಿಗಲಿಲ್ಲ ಬರ್ಡೇಗೆ ಅಂತ ಹೇಳ್ಬಿಟ್ಟು ಟ್ರೆಂಡ್ಸಿಗೆ ಬಂದಿದ್ದೀನಿ. ಸೊ ಇಲ್ಲಾದರೂ ನನಗೆ ಸಿಗುತ್ತೇನೋ ಅಂತ.
ಯಾವುದು ಬರೀ ಇಂಥದ್ದೇ ತೋರಿಸ್ತಾರೆ ನನಗೆ, ಬರೀ ಇಂಥದ್ದೇ.
ಇದು
ಸಿ, ಆ ಸ್ಕ್ರೀನ್ ಬಟ್ಟೆ ಇದ್ದಂಗೆ ಆಯ್ತದು.
ಹ್ಞೂ, ಮುಸ್ಲಿಮ್ಸ್ ಕರ್ಟನ್ಸ್ ಯೂಸ್ ಮಾಡ್ತಾರೆ.
ನನಗಂತೂ ಸಿಗ್ತಾನೆ ಇಲ್ಲ ಒಂದು ಚೆನ್ನಾಗಿರೋ ಡ್ರೆಸ್ ಅಂತೂ. ಚೆನ್ನಾಗಿ ಇಷ್ಟ ಆಗಲಿಲ್ಲ ನನಗೆ. Not so well ಕಲೆಕ್ಷನ್ಸೇ ಇಲ್ಲ ಇಲ್ಲಿ. ಯಾಕೆ ಈ ಥರ ಆಯಿತು ಈ ಸಲ ನನಗೂ ಗೊತ್ತಿಲ್ಲ. Let we have something and then we will go.
What you love?
I don't know.
Ice cream ತಿಂದ್ಯಾ?
ಬೇಡ. ಐಕೀಮ್ ಐಕೀಮ್ ತಾರು, ಐಕೀಮು ಅನ್ನೋದು ತಾರು.
ಐಸ್ ಹಾಂ, ಅಲ್ಲಿ
ನಂಗೆ ಯಾಕೋ ಇಷ್ಟನೇ ಆಗ್ತಿಲ್ಲ ಡ್ರೆಸ್ಸಸ್ಸು.
ಐಸ್ ಕ್ರೀಮ್
ನನ್ನ ಮೈಂಡಲ್ಲೂ ಏನೂ ಇಲ್ಲ.
ಈ ಕಡೆ ಬಾ.
ನಂಗೆ ಐಕೀಮ್ ಬೇಡ.
Ice cream.
ಹಾಂ, ಈಗ ಸ್ವಲ್ಪ ಹೊಟ್ಟೆಗೆ ಬಿದ್ದರೆ ಏನಾದ್ರು ಐಡಿಯಾಸ್ ಬರುತ್ತೆ. ಸೊ ಅದು ನೋಡಿಕೊಂಡು ನೋಡ್ತೀನಿ. ಇನ್ನೂ ಒಂದೆರಡು ಶಾಪ್ಸಲ್ಲಿ ಇಷ್ಟ ಆದರೆ ತಗೋತೀನಿ, ಇಲ್ಲಾಂದರೆ ಆನ್ಲೈನ್ ಪರ್ಚೇಸ್ ಮಾಡ್ತೀನಿ. ಹಾಂ ಹಾಂ ಅಲ್ವಾ ಚಂದು? ಎಸ್, ಅವ್ರಿಗೂ ಇಷ್ಟ ಆಗಲಿಲ್ಲ, ನನಗೂ ಇಷ್ಟ ಆಗಲಿಲ್ಲ. ಹಾಂ, ನೋಡೋಣ. For the best. Literally hungry. Food ಕೋರ್ಟಿಗೆ ಬಂದಿದ್ದೀವಿ. ಯಾವಾಗೂ ಪಿಜ್ಜಾ ಬರ್ಗರ್ ತಿಂದು ಬೋರಾಗಿ ಹೋಗಿದೆ ರೀ, ಒಂಥರ ಎಟ್ಟೊಡ್ದಂಗೆ ಹೋಗ್ಬಿಟ್ಟಿದೆ. ಸೊ ಒಂದು ಸ್ವಲ್ಪ ಇಂಡಿಯನ್ ಏನಾದರೂ ಟ್ರೈ ಮಾಡೋಣ ಅಂತ ಹುಡುಕ್ತಾ ಇದ್ದೀವಿ. ಹಾಂ, ಫಸ್ಟ್ ಟೈಮ್ ಮಾಲಿಗೆ ಬಂದು ಇಂಡಿಯನ್ ಟ್ರೈ ಮಾಡೋಣ ಅಂತ ಹುಡುಕ್ತಾ ಇರೋದು. ಸೊ ಯಾವುದಾದ್ರೂ ಒಂದು ರೆಸ್ಟೋರೆಂಟ್ಗೆ ನೋಡ್ಬೇಕೀಗ. ಎಲ್ಲ ಫಾಸ್ಟ್ ಫುಡ್ಸೇ ಇರೋದು ಆ್ಯಕ್ಚುಲಿ ಹೇಳ್ಬೇಕು ಅಂದರೆ. ನಾವು ಬಂದಿರೋದೇ ಅಂಥದಕ್ಕೆ ಅಂತ ಹೇಳಿ I can accept. ಎಲ್ಲ ನಾನ್ ವೆಜ್ ಇದೆ. ಇವತ್ತು ಮಂಡೇ ನಾನು ಶಾಪಿಂಗ್ ಬಂದಿರೋದು. ಸೊ ಮಂಡೇ ಏನು ತಿನ್ನೋದಕ್ಕಾಗುತ್ತೆ non veg? We need veg veg veg.
ಕಾಯಿ ರುಚಿ ಅಂತ ಯಾವುದೋ ನೋಡೋಣ. ಕೈ ರುಚಿಗೆ ಹೋಗೋಣ. ಇಲ್ಲಿದೆ ನೋಡು, will see there. ಹೆಂಗ್
ಇಲ್ಲಿ ನೀವು ಇಲ್ಲಿ ನಿಮಗೆ ಆಫ್ ಇದೆ ನೋಡು. ಐನೂರು ರೂಪಾಯಿ ತೊಗೊಂಡ್ರೆ ಟು ಫಾರ್ಟಿ ಪರ್ಸೆಂಟ್ ಆಫ್.
ಮತ್ತೆ ಬರ್ಗರಾ? ಓ, ಶಿವಸಾಗರ್ ಇದೆ ಇಲ್ಲಿ ಆ್ಯಂಡ್ ರಾಜಧಾನಿ ಇದೆ. ಯಾವುದಕ್ಕೆ ಹೋಗೋದು ಕನ್ಫ್ಯೂಷನ್. ಯಾವುದಕ್ಕೆ ಈಗ? I think Shivasagar.
Decide.
ರಾಜಧಾನಿ ಏನು ಅನ್ ಒಬ್ಬರು ಇಲ್ಲ ಬಿಡು.
Okay, will go to Shiv.
Yeah, we choose to go for Shivasagar. So ಇಲ್ಲಿ ಹೋಗಿ ಎಕ್ಸ್ಪ್ಲೋರ್ ಮಾಡೋಣ ಬನ್ನಿ.
ಓಹೋ, this is not a normal restaurant, bro. Need a biryani, right?
Yeah,
ಒಳಗಡೆ ಬಂದಿದ್ದೀವಿ ಆ್ಯಂಡ್ ಸಿಕ್ಕಾಪಟ್ಟೆ ರಶ್ ಕೂಡ ಇದೆ ಆ್ಯಂಡ್ ಬುಕಿಂಗ್ಸ್ ಕೂಡ ಇದೆ ಇಲ್ಲಿ. ಸೊ ಪಾರ್ಟೀಸ್ ಎಲ್ಲ ನಡೀತಿದೆ, ಅಂದರೆ family get together, family birthday parties ಎಲ್ಲ ನಡೀತಾ ಇದೆ. ಸೊ ಬಂದು ಆಲ್ರೆಡಿ ಆರ್ಡರ್ ಮಾಡಿದ್ದೀವಿ. ನಾವು ಆರ್ಡರ್ ಮಾಡಿರೋದು ಪನ್ನೀರ್ ಮಂಚೂರಿನ ಆರ್ಡರ್ ಮಾಡಿದ್ವಿ ಆ್ಯಂಡ್ ಸ್ಯಾಲಡ್ಸ್ ಆಗಿ and some veg biryani and pasta ಕೂಡ ಆರ್ಡರ್ ಮಾಡಿದ್ದೀವಿ.
how is it babe? Nice, ಚೆನ್ನಾಗಿದೆ. ಸ್ಪೈಸಿ ಇದೆಯಾ? ನಾರ್ಮಲಾ?
Moderately good.
Okay, birthday celebration ಕೂಡ ನಡೀತಾ ಇದೆ. ಮತ್ತು ಯೋಗಿತಾಳ favourite white pasta, white sauce pasta. ಓಕೆನಾ? ಗುಡ್ಡಾ? ನೈಸಾ?
Here is a veg biryani, delicious veg biryani.
Oh shut, ಬೀಳಿಸ್ದೆ ಬೀಳಿಸ್ದೆ.
ರಾಜಧಾನಿ ಹೋಗಿದ್ರೆ ಏನು?
Done with it. ಜುಡಿಯೋಗೆ ಹೋಗೋಣ ಅಂತ ಅಂದ್ಕೊಂಡೆ, ಬಟ್ ಸಿಕ್ಕಾಪಟ್ಟೆ ಸುಸ್ತಾಗಿ ಹೋಗ್ಬಿಟ್ಟಿದ್ದೀನಿ. ಏಯ್ಟ್ ತರ್ಟಿ ಆಗೋಗಿದೆ and food court is already filled ಆಗಿದೆ, ಫಿಲ್ಡ್.
ಆ್ಯಂಡ್ ಫೈನಲಿ ಎಲ್ಲ ಮುಗಿಸ್ಕೊಂಡು ನಾವು ಬ್ಯಾಕ್ ಟು ಹೋಮ್ ಹೋಗ್ತಾ ಇದ್ವಿ. ಮೆಟ್ರೋದಲ್ಲಿ ಹೋಗಬೇಕಾಗಿತ್ತು ನಾವು, ಆಲ್ರೆಡಿ ಏಯ್ಟ್ ಥರ್ಟಿ ಆಗೋಗಿತ್ತು. So we are going in metro to back to home. So ಈ ವ್ಲಾಗ್ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.